Ladies and gentlemen, ಏನಾಗ್ತಿದೆ ಕಾಂಗ್ರೆಸ್ನಲ್ಲಿ? ಎಸ್, ದೆಹಲಿಯಲ್ಲೂ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆದಿದೆ. ಬೆಂಗಳೂರಿನಲ್ಲಿ ಎರಡು ಬ್ರೇಕ್ಫಾಸ್ಟ್ ಮೀಟಿಂಗ್ಗಳು ನಡೆದಿದ್ದಾವೆ. ಒಂದು ಮುಖ್ಯಮಂತ್ರಿ ಮನೆಯಲ್ಲಿ, ಮತ್ತೊಂದು ಉಪಮುಖ್ಯಮಂತ್ರಿಗಳ ಮನೆಯಲ್ಲಿ. ದೆಹಲಿಯಲ್ಲೂ ಕೂಡ ಕರ್ನಾಟಕದ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆದಿದೆ. ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗ್ತಾ ಇದೆ. ಯಾವುದೇ ತೀರ್ಮಾನ ತೆಗೆದುಕೊಂಡ್ರು ಕೈಯಲ್ಲಿ ಕೈ ಮನೆಯಲ್ಲಿ ಬೆಂಕಿ ಹೊತ್ತೋದಂತೂ ಪಕ್ಕಾ ಅನ್ನುವಂಥ ವಾತಾವರಣ ನಿರ್ಮಾಣವಾಗಿದೆ. ಹಾಗಾದ್ರೆ ಏನಿದು ಎಕ್ಸ್ಕ್ಲೂಸಿವ್ ಸ್ಟೋರಿ? ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನಾನು ಹೇಮಂತ್.
ಗೊಂದಲನೇ ಇರಲಿಲ್ಲ, ಯಾವ ಗೊಂದಲನೂ ಇರಲಿಲ್ಲ.
ಎಸ್ ವೀಕ್ಷಕರೇ, ಎರಡೂವರೆ ವರ್ಷಗಳ ನಂತರ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಟು ಕೊಡಬೇಕು ಅಂತ ಹೇಳಿ ಸಿದ್ದರಾಮಯ್ಯನವರಿಗೆ ಡಿ ಕೆ ಶಿವಕುಮಾರ್ ಹಕ್ಕೊತ್ತಾಯ ಮಾಡ್ತಾ ಇದ್ದಾರೆ. ಇದು ನಮ್ಮಿಬ್ಬರ ಮಧ್ಯದ ಅಗ್ರಿಮೆಂಟ್, ನೀವು ಬಿಟ್ಟು ಕೊಡಲೇಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಿ ಅಂತ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಇಂತಹ ಸಮಯದಲ್ಲೇ ಮೆತ್ತಗಾಗಿರುವಂತಹ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರ ಜೊತೆಗೆ ಕಾಂಪ್ರಮೈಸ್ ತಂತ್ರವನ್ನ ಹೂಡಿದ್ದಾರೆ. ಬೀಸೋ ದೊಣ್ಣೆಯಿಂದ ಪಾರಾದ್ರೆ ಸಾಕು ಅಂತ ಅಂದ್ಕೊಂಡಿದ್ದಾರೆ. ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ಬಹುಮತ ಸಾಬೀತಿಗೇನಾದರೂ ವಿಪಕ್ಷಗಳು ಹಕ್ಕೊತ್ತಾಯವನ್ನ ಮಂಡಿಸಿದ್ರೆ ಹೇಗೆ ಪಾರಾಗಬೇಕು ಅನ್ನುವ ಯೋಚನೆಯನ್ನ ಮಾಡಿ ಡಿ ಕೆ ಶಿವಕುಮಾರ್ ಅವರ ಜೊತೆಗೆ ಸ್ನೇಹವನ್ನ ಸಾಧಿಸಲಿಕ್ಕೆ, ಸ್ನೇಹದಿಂದ ಅಧಿಕಾರವನ್ನ ನಡೆಸಲಿಕ್ಕೆ ಯೋಚನೆ ಮಾಡಿ ಡಿ ಕೆ ಶಿವಕುಮಾರ್ ಅವರ ಜೊತೆಗೆ ಬ್ರೇಕ್ಫಾಸ್ಟ್ ಅನ್ನ ಮಾಡಿದ್ದಾರೆ. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿಯೇ ದೆಹಲಿಯಲ್ಲಿಯೂ ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆದಿದೆ. ಕಾಂಗ್ರೆಸ್ನ ಘಟಾನುಘಟಿ ನಾಯಕರು ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಭಾಗವಹಿಸಿ ಕರ್ನಾಟಕದ ಬಗ್ಗೆ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಏನಾದರೂ ಪತನವಾದರೆ ಮುಂದೆ ಯಾವ ದಾರಿ ಅಂತ ಹೇಳಿ ಯೋಚನೆಯಲ್ಲಿದ್ದಾರೆ. ಅಕ್ಷರಶಃ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಸದ್ಯ ಬೂದಿ ಮುಚ್ಚಿದ ಕೆಂಡದಂತೆ ವಾತಾವರಣವಿದೆ. ಯಾವುದೇ ಸಮಯದಲ್ಲಿ ಏನು ಬೇಕಾದರೂ ನಡೆಯುವ ಸಾಧ್ಯತೆ ನಿಚ್ಚಳವಾಗಿದೆ. ಇಂಥ ಸಂದರ್ಭದ ಸಂಪೂರ್ಣ ವಿವರವನ್ನು ಪಡೆದಿರುವಂತಹ ಹೈಕಮಾಂಡ್ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ಲಿಕ್ಕೆ ಯೋಚನೆ ಮಾಡ್ತಾ ಇದೆ, ಪ್ಲಾನ್ ಮಾಡ್ಕೊ.
ಎಸ್ ವೀಕ್ಷಕರೇ, ದೆಹಲಿಯಲ್ಲಿ ನಡೆದಿರುವಂತಹ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ, rahul gandhi, k c venugopal ಭಾಗಿಯಾಗಿದ್ರು. ಆಶ್ಚರ್ಯ ಅನ್ನುವಂತೆ ಎರಡು ವರ್ಷಗಳಿಂದ ರಾಜಕಾರಣದಿಂದ ದೂರ ಇದ್ದಂತಹ ಸೋನಿಯಾ ಗಾಂಧಿ, ಕಾಂಗ್ರೆಸ್ ವರಿಷ್ಠೆ ಸೋನಿಯಾ ಗಾಂಧಿ ಅವರು ಕೂಡ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಭಾಗವಹಿಸಿದ್ರು. ಕರ್ನಾಟಕದಲ್ಲಿ ಏನಾಗ್ತಾ ಇದೆ ಅಂತ ತೀವ್ರ ಗಾಬರಿಯನ್ನ ವ್ಯಕ್ತಪಡಿಸಿರುವಂತಹ ಸೋನಿಯಾ ಗಾಂಧಿ ಕರ್ನಾಟಕದ ಗೊಂದಲಗಳಿಗೆ ಶೀಘ್ರವೇ ಮದ್ದು ಅರಿಬೇಕು ಅನ್ನೋ ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಹಿಂದೆ ಏನಾಯ್ತು ಮಧ್ಯಪ್ರದೇಶದಲ್ಲಿ, ಈ ಹಿಂದೆ ಏನಾಯ್ತು ಪಂಜಾಬ್ನಲ್ಲಿ, ಈ ಹಿಂದೆ ಏನಾಯ್ತು ಛತ್ತೀಸ್ಗಢದಲ್ಲಿ, ಕರ್ನಾಟಕದಲ್ಲೂ ಅದೇ ರೀತಿ ಆಗ್ಬಾರ್ದು. ಕರ್ನಾಟಕ ಕಾಂಗ್ರೆಸ್ನಿಂದ ಕೈತಪ್ಪಿ ಹೋಗ್ಬಾರ್ದು. ಯಾಕಂದ್ರೆ ಇಲ್ಲಿ ಇಬ್ರು ಘಟಾನುಘಟಿ ನಾಯಕರಿದ್ದಾರೆ. ಒಬ್ರು ಧೀಮಂತ ನಾಯಕ ಸಿದ್ದರಾಮಯ್ಯನವರಿದ್ರೆ, ಮತ್ತೊಬ್ರು ಸಂಘಟನಾ ಚತುರ ಡಿ ಕೆ ಶಿವಕುಮಾರ್. ಇವರಿಬ್ರು ಒಂದು ರಥದ ಎರಡು ಗಾಲಿಗಳಂತೆ ಕರ್ನಾಟಕದಲ್ಲಿ ಕಾಂಗ್ರೆಸ್ಸನ್ನ ಅಧಿಕಾರಕ್ಕೆ ತಂದವರು, ಹೋರಾಟ ನಡೆಸಿದವರು. ಈಗ ಇಬ್ಬರಲ್ಲಿ ಒಬ್ಬರಿಗೂ ಅನ್ಯಾಯ ಆಗ್ಬಾರ್ದು, ಇಬ್ಬರಲ್ಲಿ ಒಬ್ಬರಿಗೂ ಕೆಟ್ಟ ಹೆಸರು ಬರಬಾರ್ದು. ಅದ್ಯಾವ ಸೂತ್ರ ಮಾಡಿಬಿಟ್ಟು ನೀವು ಕರ್ನಾಟಕದ ಸಮಸ್ಯೆಯನ್ನ ಬಗೆಹರಿಸ್ತೀರಿ? ಬಗೆಹರಿಸಿ ಆದಷ್ಟು ಬೇಗನೆ. ಇದು ವಿಳಂಬವಾದ್ರೆ ಕಾಂಗ್ರೆಸ್ಗೆ ಹಿನ್ನಡೆ ಅನ್ನುವಂಥ ಸೂಚನೆಯನ್ನ ಸೋನಿಯಾ ಗಾಂಧಿ ಅವರು ಈ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಕೊಟ್ಟಿದ್ದಾರೆ. ಎಸ್ ವೀಕ್ಷಕರೇ, ಡಿ ಕೆ ಶಿವಕುಮಾರ್ ಹೇಳುವಂತೆ ಕೊಟ್ಟ ಮಾತಿಗೆ ತಪ್ಪಿ ನಡೆಯದಂತೆ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ಏರಿಸಿದ್ರೆ ಏನೇನು ಲಾಭ ನಷ್ಟಗಳು ಕಾಂಗ್ರೆಸ್ಗೆ ಆಗುತ್ತೆ? ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ರೆ ಅದೆಷ್ಟು ಲಾಭ ಆಗುತ್ತೋ ಅದೆಷ್ಟು ನಷ್ಟ ಆಗುತ್ತೋ? ಅಹಿಂದ ವರ್ಗಗಳು ಹೇಗೆ ನಿಲ್ತವೆ ನಮ್ಮ ಜೊತೆಗೆ? ಯಾಕಂದ್ರೆ ಕರ್ನಾಟಕದಲ್ಲಿ ನಿಜಲಿಂಗಪ್ಪ ಅವರ ಮತ್ತು ವೀರೇಂದ್ರ ಪಾಟೀಲ್ ಅವರ ತಿಕ್ಕಾಟದಲ್ಲಿ ಕಾಂಗ್ರೆಸ್ಗೆ ಲಿಂಗಾಯತರ ಓಟುಗಳು ದೂರ ಹೋಗಿದ್ದು ಇನ್ನೂ ವಾಪಸ್ ಬಂದಿಲ್ಲ. ಅದೇ ರೀತಿ ಎಸ್ ಎಂ ಕೃಷ್ಣ ನಂತರ ಆದಂಥ ರಾಜಕೀಯ ಬೆಳವಣಿಗೆಗಳಿಂದ ಒಕ್ಕಲಿಗ ಮತಗಳು ಕಾಂಗ್ರೆಸ್ನಿಂದ ದೂರ ಹೋಗಿದ್ದು ಇನ್ನೂ ಬಂದಿಲ್ಲ. ಹೀಗೆ ಇರುವಂತಹ ಕುರುಬ ಮತಗಳಾಗಲಿ, ದಲಿತರ ಮತಗಳಾಗಲಿ ಅಥವಾ ಅಲ್ಪಸಂಖ್ಯಾತರ ಮತಗಳಾಗಲಿ ಸಿದ್ದರಾಮಯ್ಯನವರ ಕಾರಣದಿಂದ ದೂರ ಹೋದರೆ ಕಾಂಗ್ರೆಸ್ನ ಸ್ಥಿತಿ ಅಧೋಗತಿಗೆ ಹೋಗುತ್ತೆ. ಹಾಗಾಗಿ ಸೂಕ್ತವಾಗಿ ಸೂಕ್ಷ್ಮವಾಗಿ ಯೋಚನೆ ಮಾಡಿ ಕರ್ನಾಟಕದಲ್ಲಿ ಸರಿಯಾದ ಒಂದು ಪಾಲಿಸಿಯನ್ನ ಹುಡುಕಿ ಅನ್ನುವಂಥ ಸೂಚನೆಯನ್ನ K C Venugopal, A I C C ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ rahul gandhi ಮತ್ತು ಸೋನಿಯಾ ಗಾಂಧಿ ಅವರು ಕೊಟ್ಟಿದ್ದಾರಂತೆ. ಹಾಗಾದ್ರೆ ಕರ್ನಾಟಕದಲ್ಲಿ ನಡೆದ ಇರುವಂತಹ ನವೆಂಬರ್ ಕ್ರಾಂತಿ ಈಗ ಡಿಸೆಂಬರ್ ಕ್ರಾಂತಿ ಆಗ್ತಾ ಇದೆ. ಇದಕ್ಕೆ ಯಾವ ರೀತಿ ಹೈಕಮಾಂಡ್ ಮದ್ದರಿಯುತ್ತೆ ಕಾದು ನೋಡಬೇಕಿದೆ. ಇದಾಗಿತ್ತು ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ focus tv.